ಎಂಜಲು ತಿಂದರೂ ನಂಜಿಲ್ಲದೆಯೇ ಕಾಯಿತು ಮನೆಯ ನಾಯಿ. ಗೊಂಚಲು ಬಂದರೂ ಸದ್ದಿಲ್ಲದೆಯೇ ಮುಚ್ಚಿಡುವುದು ನನ್ನ ಬಾಯಿ. ಹಂಚಲೇ ಬಂದರೂ ರಾಜನ ಬೊಕ್ಕಸ ಲೆಕ್ಕ ಬರೆದಿಲ್ಲ ಶಾಯಿ. ಚಂಚಲ ಎಂದರು ಆತ್ಮನ ಹೊರತು ಸಂಪತ್ತು ಪರಾಯಿ.
ಎಂಜಲು ತಿಂದರೂ ನಂಜಿಲ್ಲದೆ ಕಾಯಿತು ಮನೆಯ ನಾಯಿ ಅಂತ ಅಂದರೆ ನೋಡ್ರಿ, ನಾಯಿಗೆ ಪಾಪ ಎಂಜಲು ಪದಾರ್ಥಗಳನ್ನೇ ಹಾಕಿದರೂ ಕೂಡ ಅದಕ್ಕೆ ಶರೀರದಲ್ಲಿ ನಂಜು ಆಗುವುದಿಲ್ಲ, ಕಾಯಿಲೆ ಬರುವುದಿಲ್ಲ. ಯಾಕೆಂದರೆ ಅದರ ಕಾರಣ ಏನು ಅಂದರೆ ಅದರ ನಿಯತ್ತು, ಪ್ರಾಮಾಣಿಕತೆಯೇ ಕಾರಣ. ಆದರೆ ನಮಗೆ, ನಾವು ಸದಾ ಯಾರ್ದಾದ್ರು ಎಂಜಲು ತಿಂತ ಇದ್ದರೆ ನಮಗೇನಾಗ್ತದೆ? ನಂಜು ಆಗಿ ಕಾಯಿಲೆ ಬಂದು ನಾವು ಸಾಯಬೇಕಾಗ್ತದೆ ಅಲ್ವಾ? ಆದರೆ ನಾಯಿಗೆ ಹಾಗಾಗಿಲ್ಲ, ಅದು ಪ್ರಾಮಾಣಿಕತೆಯನ್ನು ಸಿದ್ಧ ಮಾಡಿಬಿಡ್ತು ಅಲ್ವಾ? ಗೊಂಚಲು ಬಂದರೂ ಸದ್ದಿಲ್ಲದೆ ಮುಚ್ಚಿಡುವುದು ನನ್ನ ಬಾಯಿ ಅಂತಂದರೆ, ಗೊಂಚಲು ಅಂತಂದರೆ ನೂರಾರು ಸಾವಿರಾರು ಹಣ್ಣು ಒಂದೇ ಸ್ಥಳದಲ್ಲಿ ಪಕ್ಕ ಪಕ್ಕ ಕೂಡಿಕೊಂಡು ಇರುವುದಕ್ಕೆ ಗೊಂಚಲು ಎನ್ನುತ್ತಾರೆ ಅಲ್ವಾ? ಅದೇ ರೀತಿ ಹೇರಳವಾದ ಸಂಪತ್ತು ನನಗೆ ಏನಾದ್ರು ಬಂದರೂ ಕೂಡ ನಾನು ಯಾರಿಗೂ ತಿಳಿಯದಂತೆ ರಹಸ್ಯವಾಗಿ ಅದನ್ನು ಮುಚ್ಚಾಕಿಬಿಡ್ತೀನಿ. ನನ್ನ ಬಾಯಿಯಿಂದ ನಾನು ಹೇಳೋದೇ ಅಲ್ಲಲ್ವಾ? ಹಂಚಲೆ ಬಂದರು ರಾಜನ ಬೊಕ್ಕಸ ಲೆಕ್ಕ ಬರೆದಿಲ್ಲ ಶಾಯಿ ಅಂತಂದರೆ ಇಲ್ಲಿ ಸರ್ಕಾರದಿಂದ ಅಥವಾ ಯಾವುದಾದ್ರು ರಾಜನಿಂದ ಬಡ ಬಗ್ಗರಿಗಾಗಿ ಹಂಚಲೆಂದೇ ಯಾವುದೋ ಹಣ, ವಸ್ತು, ಒಡವೆ, ಆಹಾರ ಪದಾರ್ಥ ಹೇರಳವಾಗಿ ಬಂತು ಆದರೆ ನಾನು ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟೆ ಎಂಬುದರ ಬಗ್ಗೆ ಸರಿಯಾಗಿ ಲೆಕ್ಕ ಬರೆದೇ ಇಲ್ಲ. ಶಾಯಿ ಅಂದರೆ ಮಸಿ, ಪೆನ್ನಿನ ಇಂಕ್. ಇನ್ನು ಮುಂದೆ ಚಂಚಲ ಎಂದರು ಆತ್ಮನ ಹೊರತು ಸಂಪತ್ತು ಪರಾಯಿ ಅಂತಂದರೆ ಇಲ್ಲಿ ನಮ್ಮ ಹೊಲ, ಗದ್ದೆ, ಮನೆ, ಗಾಡಿ ಆದಿ ಯಾವುದೇ ವಸ್ತು ಇರಲಿ, ನಮ್ಮ ಜೊತೆಗೆ ಇರುವ ಈ ಶರೀರ ಕೂಡ ನಮ್ಮದು ಅಲ್ಲ ಎಂದ ಮೇಲೆ ಇವೆಲ್ಲ ಹೇಗೆ ನಮ್ಮವು ಆಗೋದಕ್ಕೆ ಸಾಧ್ಯ ಅಲ್ವಾ? ಇದು ಕೇವಲ ಒಂದು ವ್ಯವಹಾರ ಅಷ್ಟೇನೆ, ಬದುಕಲಿಕ್ಕೆ ಒಂದು ವ್ಯವಹಾರ ಅಷ್ಟೇನೆ. ಆದರೆ ಜೀವ ಏನು ತಿಳಿತದೆ ಅಂತಂದರೆ ಇದು ಎಲ್ಲ ನನ್ನದೇ ನನ್ನದೇ ಎಂದು, ಅಂದರೆ ಮೂರ್ಖತೆಯಿಂದ, ಅಜ್ಞಾನದಿಂದ ಈ ರೀತಿ ತಿಳಿತದೆ. ಶರೀರವೇ ನನ್ನದಲ್ಲ, ಇದೊಂದು ದಿವಸ ಬಿಟ್ಟು ಹೋಗೋದಿದೆ ನಾಳೆ ನಾಡ್ದು ಅಂದ ಮೇಲೆ ಮತ್ತೆ ಈ ಹೊರಗೆ ಕಾಣುವಂಥ ವಸ್ತುಗಳು ನನ್ನದು ಹೇಗೆ ಆಗಲು ಸಾಧ್ಯ ಅಲ್ವಾ? ಇಲ್ಲಿ ಸಾರಾಂಶ ಅಂದರೆ ಜೀವ ಶಾಶ್ವತವಾದ ವಸ್ತು ಇದೆ, ಪದೇ ಪದೇ ಬೇರೆ ಬೇರೆ ಶರೀರಗಳನ್ನು ಬದಲಾಯಿಸಿ ಬದಲಾಯಿಸಿ ತಿರುಗ್ತಾ ಇರ್ತದೆ ಅಷ್ಟೇ. ನನ್ನ ಆತ್ಮ ಅಂದರೆ ನನ್ನ ಜೀವವನ್ನು ಬಿಟ್ಟು ಅನ್ಯ ಎಲ್ಲ ವಸ್ತುಗಳು ಪರಾಯಿ ಅಂದರೆ ಬೇರೆಯವೇ ಇದ್ದಾವೆ, ಬೇರೆಯವರದ್ದೇ ಇದ್ದಾವೆ, ನನ್ನದು ಎಂದೂ ಯಾವತ್ತೂ ಆಗಲು ಸಾಧ್ಯ ಇಲ್ಲ. ಇದು ಕೇವಲ ಸಂಯೋಗ ವಿಯೋಗ ಅಷ್ಟು ಮಾತ್ರ ಇದೆ.